ಹಣ್ಣುಗಳು ನಮ್ಮ ಆರೋಗ್ಯದ ಅವಿಭಾಜ್ಯ ಭಾಗ. ಆದರೆ ಪ್ರತಿಯೊಂದು ಹಣ್ಣು ಎಲ್ಲ ಸಂದರ್ಭಗಳಲ್ಲೂ ಒಳ್ಳೆಯದು ಎಂಬುದಿಲ್ಲ. ಹಾಗಾಗಿ ಅಸೌಖ್ಯದ ಸಂದರ್ಭದಲ್ಲಿ ಯಾವ ಹಣ್ಣುಗಳಿಂದ ದೂರವಿರಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸಿಟ್ರಸ್ ಹಣ್ಣುಗಳು ಅಂದರೆ ಕಿತ್ತಳೆ, ನಿಂಬೆ, ಗ್ರೇಪ್ ಫ್ರೂಟ್ ಹಣ್ಣುಗಳು ವಿಟಮಿನ್ ಸಿ ಸಮೃದ್ಧವಾಗಿದ್ದರೂ ಅವುಗಳ ಆಮ್ಲೀಯತೆ ಗಂಟಲಿನ ಕಿರಿಕಿರಿಯನ್ನು ಹೆಚ್ಚಿಸಬಹುದು. ಶೀತ, ಕೆಮ್ಮು ಇದ್ದಾಗ ಇವುಗಳನ್ನು ತಪ್ಪಿಸುವುದು ಉತ್ತಮ. ಅನಾನಸ್ ತಿನ್ನೋದ್ರಿಂದ ಕಫ ಜಾಸ್ತಿಯಾಗಿ ಎದೆ ಕಟ್ಟಿಕೊಳ್ಳುವ ಸಾಧ್ಯತೆ ಇರುತ್ತೆ. ಬಾಳೆಹಣ್ಣು ಸಾಮಾನ್ಯವಾಗಿ ಆರೋಗ್ಯಕರ ಹಣ್ಣು, ಆದರೆ ಶೀತ, ಕೆಮ್ಮು ಸಮಯದಲ್ಲಿ ಕಫ ಹೆಚ್ಚಿಸುವ ಗುಣವಿದೆ. ಮಾವಿನ ಹಣ್ಣುಗಳಲ್ಲಿ ಸಕ್ಕರೆ ಅಂಶ ಅಧಿಕವಾಗಿದ್ದು ಉರಿಯೂತವನ್ನು ಹೆಚ್ಚಿಸಬಹುದು. ಹಾಗೆ ಕಲ್ಲಂಗಡಿ ಹಣ್ಣು ತಂಪು ನೀಡುವ ಗುಣ ಹೊಂದಿರುವುದರಿಂದ ಶೀತ, ಕೆಮ್ಮಿನ ಸಮಯದಲ್ಲಿ ದೇಹದ ಉಷ್ಣತೆಯಲ್ಲಿ ಅಸಮತೋಲನ ಉಂಟು ಮಾಡಿ ಆರೋಗ್ಯದ ಹದಗೆಡಿಸಬಹುದು.